Vijaya Nudi Kannada News ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಇಂದು ದಾವಣಗೆರೆ ಜಿಲ್ಲಾ ಕೋರ್ಟ್ ಮುಂಭಾಗದಲ್ಲಿ ರಜ್ವಿ ಖಾನ್ ವಕೀಲರು ಇವರ ಅಭಿಮಾನಿ ಬಳಗದ ವತಿಯಿಂದ ತಂಪು ಪಾನೀಯ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಜ್ವಿ ಖಾನ್ ವಕೀಲರು ಹಾಗೂ ವಕೀಲರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸದಸ್ಯರು ಮತ್ತು ಸಮಾಜದ ಮುಖಂಡರು ಭಾಗವಹಿಸಿದ್ದರು. ಬನ್ನಿ ವೀಕ್ಷಿಸೋಣ.
ಸರ್ ನಮಸ್ಕಾರ.
ನಮಸ್ಕಾರ.
ರಜ್ವಿಖಾನ್ ಬ್ರಿಗೇಡ್ ತಮ್ಮ ಈ ಅಭಿಮಾನಿಗಳ ಬಳಗದ ವತಿಯಿಂದ ಒಂದು ತಂಪು ಪಾನೀಯ ವಿತರಣೆ ಕಾರ್ಯಕ್ರಮ ಇಲ್ಲಿ ಹಂಚ್ಕೊಂಡಿದ್ದೀರಿ. ಮುಚ್ಚಿದ ಲಕೋಟೆಯಲ್ಲಿ ಒಂದು ಪೈಗಂಬರವರ ಸಂದೇಶವನ್ನು ಬಿಡುಗಡೆ ಸಹ ಮಾಡಿದ್ದಾರೆ ತಮ್ಮ ಅಧ್ಯಕ್ಷರು. ಈ ಸುಂದರ ಕಾರ್ಯಕ್ರಮದ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈ ಜಗತ್ತು ಶಾಂತಿ ಬಯಸ್ತಾ ಇದೆ. ನಾವು ಎಲ್ಲ ಹಿರಿಯರು ಮಾತಾಡ್ದಂಗೆ ಪ್ರವಾದಿಯವರ ತತ್ವ ಸಿದ್ಧಾಂತಗಳು, ದಾರ್ಶನಿಕರ ಮತ್ತು ಚಿಂತಕರ ಹಿರಿಯರ ನಾವು ತತ್ವ ಸಿದ್ಧಾಂತಗಳು ಅಳವಡಿಸಿದ್ದೇ ಆದಲ್ಲಿ ಪ್ರವಾದಿಯರ ತತ್ವ ಸಿದ್ಧಾಂತ ಜೊತೆಗೆ ಈ ಜಗತ್ತಿನಲ್ಲಿ ಶಾಂತಿ ನೆಲೆಸೋದು ಏನು ಕಷ್ಟ ಏನಲ್ಲ. ಎಲ್ಲ ಒಂದು ಕುಟುಂಬವಾಗಿ ನಾವು ಬಾಳೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಸರ್, ಇದು ಈ ತತ್ವ ಸಿದ್ಧಾಂತಗಳು ಭಾಳಷ್ಟು ಜನ ಪಾಲನೆ ಮಾಡ್ತಾ ಇಲ್ಲ. ನಿಮಗೆ ಅದ್ರ ಬಗ್ಗೆ ತುಂಬ ಅನುಭವ ಇದೆ. ತಾವು ಯಾಕೆ ಈ ಥರ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡಬಾರ್ದು?
ಇಲ್ಲ, ಇನ್ಮೇಲೆ ನಮ್ಮ ಅಧ್ಯಕ್ಷರ ಜೊತೆಗೆ ಮಾತಾಡಿದ್ದೀವಿ. ಖಂಡಿತವಾಗಿ ನಾವು ಮೂಲೆ ಮೂಲೆಗಳಿಗೂ ಈಗ ಅದು ಜಾಗೃತಿ ಪ್ರತಿ ದಾರ್ಶನಿಕರದ್ದು, ಬಸವಣ್ಣವ್ರು ಇರ್ಬೋದು, ಕನಕದಾಸರು ಇರ್ಬೋದು, ಪುರಂದರದಾಸರು ಇರ್ಬೋದು, ಎಲ್ಲರೂ ಸಹಿತ ನಾವು ಅದನ್ನು ಪ್ರಸ್ತುತಪಡಿಸೋಕ್ಕೆ, ಪ್ರಚಾರ ಪಡಿಸೋಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ಎಲ್ಲ ದಾಸರ ಪರವಾಗಿ ತಾವು ಒಂದು ದೊಡ್ಡ ಮಟ್ಟದ ಒಂದು ಏನಾದರೂ ಕಾರ್ಯಕ್ರಮ ಮಾಡ್ಕೋಬೋದು.
ಖಂಡಿತ ಮಾಡೋಣ, ನಿಮ್ಮೆಲ್ಲರ ಸಹಕಾರ ಇದ್ದರೆ ಏನು ಸರ್ ಮಾಡೋಣ.
ಖಂಡಿತ.
ಸರ್ ನಮಸ್ಕಾರ.
ನಮಸ್ಕಾರ.
ರಜ್ವಿಖಾನ್ ವಕೀಲರು ಇವರ ಅಭಿಮಾನ ಬಳಗದ ವತಿಯಿಂದ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಇಲ್ಲಿ ಒಂದು ತಂಪು ಪಾನೀಯ ವಿತರಣೆ ಮಾಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಸುಂದರ ಈ ಕಾರ್ಯಕ್ರಮಕ್ಕೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ನೋಡಿ, ಇದೊಂದು ಸಾಮರಸ್ಯದ ಕಾರ್ಯಕ್ರಮ. ಯಾವುದೇ ಒಂದು ವರ್ಗ, ಒಂದು ಕೋಮಿಗೆ ಸಂಬಂಧಪಟ್ಟದ್ದಲ್ಲ. ಮೂಲತಃ ರಜ್ವಿಖಾನ್ ನನ್ನ ಸ್ನೇಹಿತರು. ಅವರು ಕೇವಲ ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ, ನನ್ನ ಭಾಳ ಆತ್ಮೀಯ ಸ್ನೇಹಿತ, ನಮ್ಮ ಹೃದಯ ಹೃದಯದಲ್ಲಿರ್ತಕ್ಕಂಥವ್ರು. ಹಾಗಾಗಿ ಅವರ ಈ ಆಹ್ವಾನಕ್ಕೆ ನಾವು ಮನ್ನಣೆ ಕೊಟ್ಟು ನಾವೆಲ್ಲ ವಕೀಲರು ಸ್ನೇಹಿತರು ಭಾಗವಹಿಸಿದೆವು. ಭಾಳ ಸಂತೋಷ ಆಗ್ತಾಯಿದೆ. ಇದೇ ರೀತಿ ಕಾರ್ಯಕ್ರಮಗಳು ಜರುಗಲಿ, ಎಲ್ಲ ಕೋಮುಗಳ ನಡುವೆ ಸಾಮರಸ್ಯ ಇರಲಿ, ಅಣ್ಣ ತಾ ಸಹೋದರಂತೆ ಬಾಳೋಣ, ಅದಕ್ಕೆ ಮುನ್ನುಡಿಯಾಗಲಿ ಈ ಕಾರ್ಯಕ್ರಮ ಅಂತೇಳಿ ನಾನು ಆಶಿಸ್ತೇನೆ.
ಸರ್, ಇವರು ಮಾಡ್ತಾರೋ ಈ ಕಾರ್ಯಕ್ರಮಕ್ಕೆ ಇದೇ ಕಾರ್ಯಕ್ರಮ ಅವರು ಇರುವಂಥ ದಕ್ಷಿಣ ಭಾಗದಲ್ಲಿ ಸಹ ಮಾಡ್ಬೋದಿತ್ತು. ಅಲ್ಲೂ ಮಾಡಿದ್ರೆ ಸಹ ತಾವೆಲ್ಲ ಆಗಮಿಸಿದ್ರ?
ಖಂಡಿತ, ಅವ್ರು ಎಲ್ಲಿ ಕರೆದ್ರೂ ಆಗಮಿಸ್ತೇವೆ. ಆಮೇಲೆ ನಮ್ಮ ಸ್ನೇಹಿತರು ನಜೀರ್ ಇದ್ದಾರೆ, ನಜೀರ್ ಮನೆಗೆ ಪ್ರತಿ ಹಬ್ಬಕ್ಕೆ ಬರ್ತೇವೆ ನಾವು. ಹಾಗಾಗಿ ಅವ್ರ ಮನೆಗೂ ಬರಬೇಕು. ಭಾಳ ಸರಿ ಕರೆದಿದ್ದಾರೆ, ಬಂದಿಲ್ಲ. ಖಂಡಿತ ಬರ್ತೇವೆ. ನೀವು ಎಲ್ಲಿ ಕರೆದ್ರೂ ಆಚರಿಸಿದ್ರು ಬರ್ತೇವೆ. ಯಾವಾಗಲೂ ಕೂಡ ಈ ಸಾಮರಸ್ಯದ ಕಾರ್ಯಕ್ರಮಗಳು ನಗರದ, ಈ ರಾಜ್ಯದ, ನಾಡಿನ ಎಲ್ಲ ಕಡೆ ನಡೀಲಿ ಅಂತೇಳಿ ನನ್ನ ಆಸೆ.
Sir, thanks.